ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ನಲವತ್ತೊಂದನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನೂರ ಎಂಬತ್ತೈದನೇ ವಚನದ ತನಕ ಹಿಂದಿನ ಸಂಚಿಕೆಯಲ್ಲಿ ಚಿಂತನೆಯನ್ನು ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ನೂರ ಎಂಬತ್ತಾರರಿಂದ ನೂರ ತೊಂಬತ್ತು ಐದು ವಚನಗಳ ಚಿಂತನೆ. ಮತ್ತೊಮ್ಮೆ ನಾವು ಮನನ ಮಾಡೋದಾದ್ರೆ, ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ ಭಕ್ತಿ ಅಂದ್ರೆ ದೃಢವಾದ ವಿಶ್ವಾಸ, ಅಚಲವಾದ ಶ್ರದ್ಧೆ ಇರಬೇಕು. ಮತ್ತೆ ಅದು ಯಾವ ರೀತಿ ಇರಬೇಕು ಅಂದ್ರೆ ಅರಿವು ಪೂರ್ವಕವಾಗಿ, ಅರಿವು ಪೂರ್ಣವಾಗಿ, ಜ್ಞಾನಪೂರ್ಣವಾಗಿ ಮಾ ಕ್ರಿಯೆಗಳನ್ನ ಶ್ರದ್ಧೆಯಿಂದ ಮಾಡುವುದು. ಇದು ಭಕ್ತನ ಜ್ಞಾನಿ ಸ್ಥಳದ ಒಂದು ಗುಣ. ಆ ನೆಲೆಯಲ್ಲಿ ಗುರು ಬಸವಣ್ಣನವರು ನಮ್ಮನ್ನ ಪ್ರತಿ ವಚನದಲ್ಲೂ ಕೂಡ ಒಂದೊಂದು ವಿಚಾರವನ್ನೇ ಹೇಳುವ ಮೂಲಕ ಆ ಒಂದು ವಿಚಾರ ಯಾವ ರೀತಿ ನಾವು ಅಳವಡಿಸಿಕೊಳ್ಳಬೇಕು ಅನ್ನುವ ವಿವರಣೆಯನ್ನು ಕೊಡ್ತಾ ಕೊಡ್ತಾ ಒಂದೊಂದು ಮೆಟ್ಟಿಲನ್ನ ಹತ್ತಿಸಿಕೊಂಡು ಹೋಗ್ತಾ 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 ಇದ್ದಾರೆ. ಈ ಈಗ ನಾವು ನೂರ ಎಂಬತ್ತಾರನೇ ವಚನವನ್ನು ನೋಡೋಣ. ಹಿಂದಿನ ವಚನದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಯಾವ ರೀತಿ ಭಕ್ತ ಮತ್ತೆ ಜಂಗಮದ ಒಂದು ಸಂಬಂಧ ಇರಬೇಕು ಅನ್ನುವ ವಿಚಾರವನ್ನ ಹೇಳಿದ್ರು. ಈಗ ಇನ್ನೊಂದು ವಚನ ಅದಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದಾರೆ. ಭೂಮಿಯೊಳಗೆ ನಿಧಾನವಿದ್ದದ ಅಂಜನ ಉಳ್ಳವರು ತೋರಿರಯ್ಯ, ಅಂಜಲು ಬೇಡ ಕಂಡ, ಮನದಲ್ಲಿ ಸಂದೇಹವ ಮಾಡದಿರ, ಜಂಗಮದೊಳಗೆ ಲಿಂಗಯ್ಯನಿದ್ದಾನೆಂದು ನಂಬುಗೆಯುಳ್ಳಡೆ ತೋರುವ ಕೂಡಲ ಸಂಗಯ್ಯ ಅಂತ ಇದೆ. ಹಿಂದಿನ ವಚನಗಳಲ್ಲಿ ಏನ್ ಹೇಳ್ಕೊಂಡು ಬಂದ್ರು ಅಂದ್ರೆ, ಮೊಟ್ಟ ಮೊದಲ ಬಾರಿಗೆ ಇಷ್ಟಲಿಂಗವನ್ನ ಯಾವ್ಯಾವುದೋ ಏನೇನೋ ಪೂಜೆ ಮಾಡ್ತಾ ಇದ್ದಂಥ ಒಂದು ಜನರನ್ನ ಕರ್ಕೊಂಡು ಬಂದು ಅವರಿಗೆ ಅರಿವನ್ನ ಮೂಡಿಸಿ, ಅವರಿಗೆ ಇಷ್ಟಲಿಂಗವನ್ನ ತೋರಿಸಿ, ಇಷ್ಟಲಿಂಗವನ್ನ ಕೊಟ್ಟು ಇದನ್ನ ನೀವು ಪೂಜೆ ಮಾಡಿ, ಬೇರೆ ಯಾವ್ಯಾವ್ದನ್ನೋ ಎಲ್ಲೆಲ್ಲೋ ಹೋಗಿ ಪೂಜೆ ಮಾಡೋದನ್ನ ಇಲ್ಲಿ ಕರಸ್ಥಲದಲ್ಲಿ ಇಟ್ಟುಕೊಂಡು ಇದನ್ನ ಆರಾಧನೆ ಮಾಡಿ, ಇದನ್ನ ಪೂಜೆ ಮಾಡಿ ಅನ್ನುವ ಒಂದು ವಿಚಾರವನ್ನ ತಿಳಿಸಿಕೊಟ್ರು. ಅಷ್ಟವಿಧಾರ್ಚನೆ, ಷೋಡಶೋಪಚಾರಗಳನ್ನ ಮಾಡುವುದು, ಈ ರೀತಿ ಎಲ್ಲ ಹೇಳಿದ್ರು. ಮುಂದೆ ಜನ ಏನ್ ಮಾಡ್ತಾರೆ, ಅದನ್ನ ಕೊಟ್ರೆ ಅದನ್ನ ಪೂಜೆ ಮಾಡ್ಕೊಂಡು ಅಲ್ಲೇ ನಿಂತು ಬಿಡ್ತಾರೆ. ಇದನ್ ಹಾಗಾಗಿ ಮುಂದೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿಂದ ಮತ್ತೆ ಈಗ ನಮ್ಮ ಜ್ಞಾನವನ್ನ ಬೇರೆ ಕಡೆಗೆ, ಅರಿವಿನ ಬೆಳಕನ್ನ ಬೇರೆ ಕಡೆಗೆ ತಿರುಗಿಸ್ತಾ ಇದ್ದಾರೆ. ಯಾವ ಕಡೆಗೆ ಅಂದ್ರೆ, ಅಷ್ಟವಿಧಾರ್ಚನೆ ಷೋಡಶೋಪಚಾರವನ್ನ ಇಷ್ಟಲಿಂಗಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೀನ್ ಎಷ್ಟೊತ್ತು ಮಾಡಿದ್ರು ಅದು ಮುಗಿಯೋದಿಲ್ಲ.
ಅದು ಅಲ್ಲಿಂದ ಅದು ನಾವು ಪಲ್ಲಟ ಆಗ್ಬೇಕಾಗಿದೆ. ಯಾವ ಕಡೆಗೆ ಬಸವಣ್ಣನವರು ನಮ್ಮನ್ನ ಪಲ್ಲಟ ಮಾಡ್ಬೇಕಾಗಿದೆ ಅಂದ್ರೆ ಈಗ ಜಂಗಮದ ಕಡೆಗೆ ತಿರುಗಿಸ್ಬೇಕಾಗಿದೆ ನಮ್ಮನ್ನ. ಪೂಜೆಯ ಒಂದು ಆ ಇದರಿಂದ ಸ್ಥಾನದಿಂದ ನಮ್ಮನ್ನ ಯಾವ ಕಡೆಗೆ ತಿರುಗಿಸ್ಬೇಕಾಗಿದೆ? ಜಂಗಮದ ಕಡೆಗೆ ತಿರುಗಿಸ್ತಾ ಇದ್ದಾರೆ. ಹಾಗಾಗಿ ಈ ವಚನ ಈಗ ಪಲ್ಲಟವನ್ನ ತೋರಿಸ್ತಾ ಇದೆ. ಭೂಮಿಯೊಳಗೆ ನಿಧಾನವಿದ್ದುದ ಜಂಗ್ ಅಂಜನ ಉಳ್ಳವರು ತೋರಿರಯ್ಯ ಅಂತ ಇದೆ ಇಲ್ಲಿ. ಬಹುಶಃ ಇದು ಅಂಜನ ಉಳ್ಳವರು ತೋರುವರಯ್ಯ. ಅದು ಒಂದು ಕಾಪಿ ಮಾಡ್ಬೇಕಾದ್ರೆ ಏನಾಗಿರುತ್ತೆ ಅಂದ್ರೆ, ಯಾವ್ದೇ ತಾಳೆಗರಿಯಿಂದ, ಹಳೆ ಕಾಲದ ತಾಳೆಗರಿ ಅಲ್ವಾ, ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅದು ಹಾಳಾಗಿರುತ್ತೆ. ಆ ಹಾಳಾಗಿರುವಂತ ಒಂದು ಇದರಿಂದ ಏನಾಗಿರುತ್ತೆ ಅಂದ್ರೆ ಕಾಪಿ ಮಾಡ್ಬೇಕಾದ್ರೆ ಬದಲಾವಣೆ ಆಗಿರಬಹುದು ಅನ್ನೋ ಒಂದು ಸಂಶಯ. ಯಾಕೆಂದ್ರೆ ಭೂಮಿಯೊಳಗೆ ನಿಧಾನವಿದ್ದದ ಅಂಜನ ಉಳ್ಳವರು ತೋರುವರಯ್ಯ ಅಂತ, ತೋರಿಸ್ತಾರೆ ಅಂತ. ಹಾ ಇಲ್ಲಿ ತೋರಿರಯ್ಯ ಅಂತಂದ್ರೆ ತೋರಿಸಿ ಅಂತ ಆಗುತ್ತೆ, ತೋರುವರಯ್ಯ ಅಂತಂದ್ರೆ ಅವರು ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ವಿಚಾರ. ಅಂಜಲು ಬೇಡ ಕಂಡ, ಮನದಲ್ಲಿ ಸಂದೇಹವ ಮಾಡದಿರ. ಇಲ್ಲಿ ಭೂಮಿಯೊಳಗೆ ನಿಧಾನ, ನಿಧಾನ ಅಂತಂದ್ರೇನು? ಸಂಪತ್ತು, ಚಿನ್ನ ಇರ್ಬೋದು, ಕಬ್ಬಿಣ ಇರ್ಬೋದು, ಉಗಿದಿಟ್ಟ ಹಣ ಇರ್ಬೋದು, ಏನೇ ಇರ್ಬೋದು. ಅದನ್ನ ಅಂಜನದ್ರಿಂದ ಅಂಜನಕ್ಕೆ ಒಂದು ಸಿದ್ಧಿ ಅಂತ ಬರುತ್ತೆ. ಅಂಜನ ಸಿದ್ಧಿ, ಘಟಿಕಾ ಸಿದ್ಧಿ, ಹಲವಾರು ಸಿದ್ಧಿಗಳು ಬರ್ತವೆ. ಆ ಅಂಜನವನ್ನ ಹಚ್ಕೊಂಡು ಅದನ್ನ ಭೂಮಿಯೊಳಗಿರುವುದನ್ನ ತೋರಿಸ್ತಾರೆ ಅಂತೇಳಿ ವಿಚಾರ ಇದೆ. ಇವತ್ತಿನ ಆಧುನಿಕ ವಿಜ್ಞಾನದಲ್ಲಿ ಸ್ಕ್ಯಾನಿಂಗ್ ಮಾಡೋದ್ರ ಮೂಲಕ ಭೂಮಿಯಲ್ಲಿ ಇರುವಂತ ಏನು ನಿಧಾನ ಸಂಪತ್ತು ಇದೆ ಅದನ್ನ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ನೀರಿರೋದು ಅಥವಾ ಕ ಪೆಟ್ರೋಲಿಯಂ ಇರೋದು, ಕಲ್ಲಿದ್ದಲಿರೋದು, ಬಂಗಾರ ಇರೋದು, ತಾಮ್ರ ಇರೋದು, ಇದನ್ನ ಭೂಮಿಯ ಮೇಲ್ಗಡೆನೆ ಸ್ಯಾಟಲೈಟ್ ಇಂದ ಸ್ಕ್ಯಾನ್ ಮಾಡ್ತಾರೆ. ನೂರಾರು ಕಿಲೋಮೀಟರ್ ದೂರದಲ್ಲಿರೋ ಸ್ಯಾಟಲೈಟ್ ಇಂದಾನೆ ಸ್ಕ್ಯಾನ್ ಮಾಡಿ ಇಂಥ ಜಾಗದಲ್ಲಿ ಇಂಥ ಒಂದು ಅದಿರು ಇದೆ, ನಿಕ್ಷೇಪ ಇದೆ ಅನ್ನೋದನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯ. ಅದು ಇವತ್ತಿನ ವಿಜ್ಞಾನ. ಅವತ್ತು ಅಂಜನವನ್ನ ಹಚ್ಚಿಕೊಂಡು ಅದನ್ನ ನೋಡ್ತಾರೆ ಅನ್ನೋ ಒಂದು ಪರಿಕಲ್ಪನೆ ಇತ್ತು, ಇವತ್ತಿಗೂ ಇದೆ ಅದು. ಹಾಗೆ ಭೂಮಿಯೊಳಗೆ ಇರುವಂತ ಆ ನಿಧಾನವನ್ನ, ಸಂಪತ್ತನ್ನ ಅಂಜನ ಯಾರು ಅದನ್ನ ಸಂಪಾದನೆ ಸಿದ್ಧಿ ಮಾಡ್ಕೊಂಡಿರ್ತಾರೆ ಅವರು ಅದನ್ನ ತೋರಿಸ್ತಾರೆ. ಹಾಗೆ ಹೇಳ್ತಾರೆ, ಅಂಜಲು ಬೇಡ ಕಂಡ, ಮನದಲ್ಲಿ ಸಂದೇಹವ ಮಾಡದಿರ. ಮನದಲ್ಲಿ ಸಂದೇಹವನ್ನ ಮಾಡಬಾರದಂತೆ. ಯಾಕೆ ಅಂತ ಹೇಳ್ತಾರೆ ಮುಂದೆ. ಜಂಗಮದೊಳಗೆ ಲಿಂಗಯ್ಯನಿದ್ದಾನೆಂದು ನಂಬಿಕೆಯುಳ್ಳಡೆ ತೋರುವ ಕೂಡಲ ಸಂಗಯ್ಯ. ಲಿಂಗಯ್ಯನನ್ನ ನಾವು ಕರಸ್ಥಲದಲ್ಲಿ ಇಷ್ಟಲಿಂಗವನ್ನ ಇಟ್ಟುಕೊಂಡು ಅಷ್ಟವಿಧಾರ್ಚನೆ ಷೋಡಶೋಪಚಾರವನ್ನ ಮಾಡ್ತಾ ಕೂತ್ಕೊಳ್ಳೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ನೋಡ್ಬೇಕು ಅದನ್ನ ಅಂತಂದ್ರೆ ಜಂಗಮದಲ್ಲಿ ಲಿಂಗಯ್ಯನಿದ್ದಾನೆಂದು ನಂಬಿಕೆಯುಳ್ಳಡೆ, ಆ ನಂಬಿಕೆ ನಿನ್ನಲ್ಲಿ ಬಲವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಜಂಗಮ ಅಂತಂದ್ರೆ ಯಾರು?
ವೇಷಧಾರಿ ಜಂಗಮ ಅಲ್ಲ ಅವರು, ಅಂದ್ರೆ ಕಾವಿ ಧರಿಸಿರುವಂತ ಒಬ್ಬ ವ್ಯಕ್ತಿ ಜಂಗಮ ಅಂತ ನಾವು ಇದುವರೆಗೂ ತಿಳ್ಕೊಂಡು ಬಂದಿದ್ದೇವೆ. ಅವರು ಕೂಡ ಅದನ್ನೇ ಹೇಳ್ಕೊಂಡು ಬಂದಿದ್ದಾರೆ ಗುರುಗಳಾದಂಥವ್ರು. ಆದ್ರೆ ಬಸವಣ್ಣನವರು ಇಲ್ಲಿ ಜಂಗಮ ಅಂತಂದ್ರೆ ಇಡೀ ಸಮಾಜವನ್ನ ಹೇಳ್ತಾ ಇದ್ದಾರೆ. ಇಡೀ ಸಮಾಜ ತನ್ನನ್ನು ಒಳಗೊಂಡಂತೆ ತನ್ನ ಇಡೀ ಸಮಾಜ ಏನಿದೆ ಇದನ್ನ ಸಮಾಜವನ್ನು ಜಂಗಮ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಜಂಗಮ ಸಮಾಜ ಸೇವೆ ಇವೇನಿದೆ ಇದನ್ನ ಮಾಡ್ತಾ ಇದ್ರೆ ಆಗ ನಮಗೆ ಅಲ್ಲಿ ಲಿಂಗಯ್ಯ ಇದ್ದಾನೆ. ಲಿಂಗ ಇಡೀ ಸೃಷ್ಟಿಯೇ ಲಿಂಗದ ಒಂದು ಪ್ರತಿಬಿಂಬ. ಹಾಗಾಗಿರ್ಬೇಕಾದ್ರೆ ಆ ಲಿಂಗಯ್ಯನನ್ನ ಎಲ್ಲಿ ಕಾಣ್ಬೇಕು ಅಂತ ಹೇಳ್ತಾ ಇದ್ದಾರೆ? ಸಮಾಜದಲ್ಲಿ ಕಾಣು, ಸಮಾಜಮುಖಿಯಾಗಿ ಬದುಕು ಅಂತ ಹೇಳ್ತಾ ಇದ್ದಾರೆ. ಒಂದು ಭಾವ. ಇನ್ನೊಂದು ಭಾವ ಏನಾಗುತ್ತೆ ಅಂದ್ರೆ, ಜಂಗಮ ಅಂತಂದ್ರೆ ಒಳಗ್ ಪ್ರವೇಶ ಮಾಡಿದಂಥವನಿಗೆ, ಇದು ಹೊರಗಿನ ನೋಟ ಜಂಗಮ. ಒಳಗಿನ ನೋಟ ಅಂದ್ರೆ ಕೇವಲ ಅಷ್ಟವಿಧಾರ್ಚನೆ ಷೋಡಶೋಪಚಾರವನ್ನ ಕರಸ್ಥಲದ ಲಿಂಗಕ್ಕೆ ಮಾಡ್ಕೊಂಡು ಕೂತ್ಕೊಂಡು ಅದು ಮನೋವೇದ್ಯ ಆಗ್ಲಿಲ್ಲ ಅಂದ್ರೆ ಆಗ್ಲೂ ಕೂಡ ನಿಷ್ಪ್ರಯೋಜಕ. ಹಾಗಾಗಿ ಅದು ಮನೋವೇದ್ಯ ಆಗಬೇಕು ಅಂದ್ರೆ ತನ್ನಲ್ಲಿ ಅನುಭಾವ ಉಂಟಾಗಬೇಕು. ಆ ಅನುಭಾವವೇ ಜಂಗಮ. ಈ ಅನುಭವ ಉಂಟಾಗ್ಲಿಲ್ಲ ಮತ್ತೆ ಸಮಾಜವನ್ನು ನೋಡ್ಲಿಲ್ಲ ಅಂದ್ರೆ ಯಾಂತ್ರಿಕವಾಗಿ ಕರಸ್ಥಲದ ಇಷ್ಟಲಿಂಗವನ್ನ ಪೂಜೆ ಮಾಡ್ಕೊಂಡು ಎಷ್ಟು ಕಾಲ ಕಳೆದ್ರೂ ಕೂಡ ಪ್ರಯೋಜನ ಇಲ್ಲ ಅನ್ನುವುದು ವಚನದ ಒಂದು ಭಾವ ಆಗಿರುತ್ತೆ. ಹಾಗೆ ಒಳಗಡೆ ಅನುಭವ ಉಂಟಾಗಬೇಕು, ಹೊರಗಡೆ ಸಮಾಜ ಸೇವೆ, ಸಮಾಜಮುಖಿಯಾಗಿ ನಾವು ಬದುಕಿದ್ರೆ ಆಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ಈ ವಚನದ ಒಂದು ಆ ಭಾವ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ. ಈಗ ನೂರ ಎಂಬತ್ತೇಳನೇ ವಚನ. ಕನ್ನಡಿಯ ನೋಡುವ ಅಣ್ಣಗಳಿರ ಜಂಗಮವ ನೋಡಿರೆ, ಜಂಗಮದೊಳಗೆ ಲಿಂಗಯ್ಯ ಸನ್ನಿಹಿತನಾಗಿಪ್ಪ, ಸ್ಥಾವರ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ. ನೋಡಿ, ಈ ಎಲ್ಲ ವಚನಗಳು ಕೂಡ ಜಂಗಮನ್ನ ತೋರಿಸ್ತಾ ಇದೆ, ಜಂಗಮವನ್ನ ತೋರಿಸ್ತಾ ಇದ್ದಾರೆ ಬಸವಣ್ಣನವರು. ಕನ್ನಡಿಯ ನೋಡುವ ಅಣ್ಣಗಳಿರ, ಇಷ್ಟಲಿಂಗವನ್ನ ನಮ್ಮ ಕೈಗೆ ಕೊಟ್ಟಿದ್ದಾರೆ, ಅದೇ ಕನ್ನಡಿ. ಕನ್ನಡಿ ಅಂತಂದ್ರೆ ಅರ್ಥ ಏನು? ನಾನು ಒಬ್ಬ ವ್ಯಕ್ತಿ ಕನ್ನಡಿಯ ಮುಂದೆ ನಿಂತುಕೊಂಡು ತನ್ನನ್ನ ತಾನು ನೋಡ್ಕೊಳ್ತಾನೆ. ಯಾವ ದೃಷ್ಟಿಕೋನದಿಂದ ಯಾತಕ್ಕೋಸ್ಕರ ನೋಡ್ಕೊಳ್ತಾನೆ ಅಂದ್ರೆ ತನ್ನನ್ನ ತನ್ನ ಸ್ವರೂಪವನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಕನ್ನಡಿ ಮುಂದೆ ನಿಂತಿರ್ತಾನೆ. ತಾನು ಕಪ್ಪಾಗಿದ್ದಾನೋ ಬೆಳ್ಳಗಿದಾನೋ ಅಥವಾ ಮತ್ತೆ ಏನಾದ್ರು ಗಲ್ಲಿ ಮುಖ ಕೊಳಕಾಗಿದ್ಯೋ ಸುಂದರವಾಗಿದೆಯೋ ಅದನ್ನ ನೋಡ್ಕೊಳ್ಳೋ, ತಾನು ಸುಂದರವಾಗಿ ಕಾಣಬೇಕು ಆ ರೀತಿ ಮಾಡ್ಕೊಳ್ಳೋದಕ್ಕೋಸ್ಕರ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೊಳ್ತಾ ನೋಡ್ಕೊಳ್ತಾ ತನ್ನನ್ನ ತಾನು ತಿದ್ದುಕೊಳ್ತಾ ಇದ್ದಾನೆ. ಅಂದ್ರೆ ಎಲ್ಲೆಲ್ಲಿ ಕ ಏನೇನು ಹಚ್ಕೋಬೇಕು, ಇವತ್ತಿನ ಯುಗದಲ್ಲಿ ಏನೇನೆಲ್ಲ ಹಚ್ಕೊಳ್ತಾರಲ್ಲ ಆ ಹಚ್ಕೊಂಡು ಸುಂದರವಾಗಿ ಕಾಣ್ಲಿಕ್ಕೆ ಮಾಡ್ಕೋತೀವಿ. ಆಗ ನೋಡ್ಬೇಕಾದ್ರೆ ನಾವು ಕನ್ನಡಿಯನ್ನ ನೋಡ್ತಾನೆ ಇರೋದಿಲ್ಲ, ಕನ್ನಡಿ ಮುಂದೆ ನಿಂತಿರ್ತೀವಿ. ಆದ್ರೆ ನೋಡ್ತಾ ಇರೋದು ಯಾರನ್ನ? ನನ್ನನ್ನ ನಾನು ನೋಡ್ಕೊಂಡು ತಿದ್ದುಕೊಳ್ತಾ ಇರ್ತೀನಿ. ಅದೇ ಸ್ವಸ್ವರೂಪ ದರ್ಶನ ಅಂತ. ನನ್ನ ರೂಪವನ್ನ ನಾನು ದರ್ಶನ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಕರಸ್ಥಲದಲ್ಲಿ ಕೊಟ್ಟಿರುವ ಇಷ್ಟಲಿಂಗ ಇದು ಗುಡಿಯ ಲಿಂಗದ ಸಂಕೇತ ಅಲ್ಲ, ಇದು ನನ್ನನ್ನ ನಾನು ನೋಡಿಕೊಳ್ಳುವ ದರ್ಪಣ, ಕನ್ನಡಿ. ಅದ್ರ ಮೂಲಕ ನಾವು ಇಟ್ಕೊಂಡು ಕರಸ್ಥಲದಲ್ಲಿ ಇಷ್ಟಲಿಂಗವನ್ನ ಇಟ್ಕೊಂಡು ನಾನು ಏನನ್ನು ನೋಡ್ಕೋಬೇಕು? ನನ್ನನ್ನ ನಾನು ನಿರೀಕ್ಷಣೆ ಮಾಡ್ಕೋಬೇಕು, ನನ್ನ ಸ್ವರೂಪ ದರ್ಶನವನ್ನ ನಾನು ಮಾಡ್ಕೋಬೇಕು. ಹಾಗೆ ಅದನ್ನ ಕೊಟ್ಟಿದ್ದಾರೆ. ಹಾಗಂತ ಬರೀ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಕನ್ನಡಿಯ ನೋಡುವ ಅಣ್ಣಗಳಿರ, ಬರೀ ನಿನ್ನನ್ನ ನೀನು ನೋಡ್ಕೊಂಡು ಕೂತ್ಕೊಂಡ್ರೆ ಏನ್ ಬಂತು? ಜಂಗಮವ ನೋಡಿರೆ ಅಂದ್ರೆ ಸಮಾಜವನ್ನ ನೋಡಿ. ಜಂಗಮದೊಳಗೆ ಲಿಂಗಯ್ಯ ಸನ್ನಿಹಿತನಾಗಿರ್ಪ. ಲಿಂಗಯ್ಯ ಎಲ್ಲಿದ್ದಾನೆ? ದೇವರು ಅನ್ನೋದಲ್ಲಿದೆ, ಅಖಂಡ ಸಮಾಜದಲ್ಲಿದೆ. ಆ ಸಮಾಜದಲ್ಲಿ ಅಖಂಡ ಎಲ್ಲ ಜೀವರಾಶಿಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ ದಯೆ ತೋರಿ, ಮನುಷ್ಯರಲ್ಲಿ ದಯೆ ತೋರಿ. ಹೀಗೆ ಬದುಕಬೇಕು, ಸಮಾಜದ ಒಟ್ಟಿಗೆ ಬದುಕಬೇಕು, ಪ್ರಕೃತಿಯೊಟ್ಟಿಗೆ ಬದುಕಬೇಕು, ಪ್ರಕೃತಿಯನ್ನ ಬಿಟ್ಟು ಬದುಕಬಾರದು. ಹೀಗೆ ಗುರು ಬಸವಣ್ಣನವರು ಒಂದೊಂದೇ ವಿಚಾರವನ್ನ ನಮಗೆ ತಿಳಿಸಿ ತಿಳಿಸಿ ಕೊಡ್ತಾ ನಮ್ಮನ್ನ ಮೇಲ್ಮೇಕೆ ಮೇಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ನೋಡಿ, ಜಂಗಮದೊಳಗೆ ಲಿಂಗಯ್ಯ ಸನ್ನಿಹಿತನಾಗಿಪ್ಪ, ಸ್ಥಾವರ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ. ಇದು ಒಂದು ಬಹಳ ಮುಖ್ಯವಾದಂತ ಸೆಂಟೆನ್ಸ್. ಸ್ಥಾವರ, ಬಹಳ ಜನ ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದನ್ನ ನಾನು ನೋಡಿದ್ದೀನಿ. ನನ್ನ ಪ್ರಕಾರ ತಪ್ಪು, ಬೇರೆಯವ್ರ ಪ್ರಕಾರ ನನಗೆ ಗೊತ್ತಿಲ್ಲ. ಸ್ಥಾವರ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ ಅಂತ. ಸ್ಥಾವರ ಅಂದ್ರೆ ನೋಡ್ರಿ, ಬಸವಣ್ಣವರು ಹೇಳಿದ್ದಾರೆ, ಗುಡಿಯಲ್ಲಿರುವ ಸ್ಥಾವರ ಮತ್ತೆ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ ಅಂತೇಳಿ ಹೇಳಿದಾರಲ್ಲ, ಮತ್ತೆ ಯಾಕೆ ಸ್ಥಾವರವನ್ನ ನೀವು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಬಸವಣ್ಣವ್ರು ಒಪ್ಪಿದಾರಲ್ಲ. ಇಲ್ಲಿ ಸ್ಥಾವರ ಅಂದ್ರೆ ಅರ್ಥ ಏನು ಅಂದ್ರೆ ಅಖಂಡ ಚೈತನ್ಯ ಅಂತ. ಅಖಂಡ ಚ ಇಡೀ ಸೃಷ್ಟಿಯನ್ನ ವ್ಯಾಪಿಸಿರುವ ಅಖಂಡ ಚೈತನ್ಯ ಅದು ಸ್ಥಾವರ. ಯಾಕೆ ಅಂದ್ರೆ ಅದಕ್ಕೆ ಆ ಸ್ಥಾವರ ಎಲ್ಲಿ ಬಿ ಹೋಗ್ಲಿಕ್ಕೆ ಸಾಧ್ಯ? ಅದು ಅದು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ವ್ಯಾಪ ಸೃಷ್ಟಿಯನ್ನ ವ್ಯಾಪಿಸಿದೆ ಅಂದ್ಮೇಲೆ ಅದು ಸ್ಥಾವರ. ಆ ಮತ್ತೆ ಇಲ್ಲಿ ಜಂಗಮ ಅಂತಂದ್ರೆ ಏನು? ಅದು ಜಂಗಮ ಅಂತಂದ್ರೆ ಇಲ್ಲಿ ಈ ಚೈತನ್ಯ ಯಾವುದು? ಇಷ್ಟಲಿಂಗ. ಇಷ್ಟಲಿಂಗ ಅಂದ್ರೆ ಯಾವುದು? ಕರಸ್ಥಲದ ಇಷ್ಟಲಿಂಗವೂ ಆಗಬಹುದು, ಅಥವಾ ಅದನ್ನ ಧಾರಣೆ ಮಾಡಿರುವ ಜೀವಾತ್ಮನೂ ಕೂಡ ಆಗಬಹುದು. ಇವೆರಡೂ ಕೂಡ ಇಷ್ಟಲಿಂಗವೇ. ಒಂದು ಅರುಹನ ಇಷ್ಟಲಿಂಗ. ಯಾವುದು ಅರುಹಿನ ಇಷ್ಟಲಿಂಗ? ತಾನೇ ಅರುಹಿನ ಇಷ್ಟಲಿಂಗ. ಕರಸ್ಥಲದಲ್ಲಿರುವುದು ಕುರುಹಿನ ಇಷ್ಟಲಿಂಗ. ಇವೆರಡೂ ಇಷ್ಟಲಿಂಗವೇ ಆಗಿವೆ. ಹಾಗಾಗಿ ಇಲ್ಲಿ ಸ್ಥಾವರ ಜಂಗಮ ಅಂತಂದ್ರೆ ಇಡೀ ಸೃಷ್ಟಿಯೇ ಸ್ಥಾವರ, ಇಡೀ ಸೃಷ್ಟಿಯೇ ಸ್ಥಾವರ, ಇಲ್ಲಿರುವ ಪ್ರತಿಯೊಂದು ಜೀವಾತ್ಮವೂ ಜಂಗಮ, ಅಥವಾ ಸಮಾಜವೂ ಜಂಗಮ, ಪ್ರಕೃತಿಯು ಜಂಗಮ, ನಾನು ಜಂಗಮ, ನೀನು ಜಂಗಮ, ಎಲ್ಲವೂ ಜಂಗಮ. ಹೀಗೆ ಸ್ಥಾವರ ಜಂಗಮ ಒಂದೇ ಎಂದುದು ಕೂಡಲ ಸಂಗನ ವಚನ ಅಂತ ಹೇಳ್ತಾ ಇದೆ. ಈ ಭಾವದಲ್ಲಿ ಅರ್ಥ ಮಾಡ್ಕೊ. ನಾವು ಗುಡಿಯಲ್ಲಿರುವ ಲಿಂಗ ಮತ್ತೆ ಇಷ್ಟಲಿಂಗ ಒಂದೇ ಅಂತ ಹೇಳಿದಾರಲ್ಲ ಬಸವಣ್ಣವರು, ಅಥವಾ ಜಂಗಮ ಕಾವಿದಾರಿ, ಆ ಕಾವಿದಾರಿ ಮತ್ತೆ ಗುಡಿಯಲ್ಲಿರೋ ಲಿಂಗ ಎರಡು ಒಂದೇ ಅಂತ ಹೇಳಿದಾರಲ್ಲ, ಆ ಭಾವದಲ್ಲಿ ಹೇಳಿಲ್ಲ ಅನ್ನುವುದನ್ನು ನಮಗೆ ಅರ್ಥ ಆಗ್ಬೇಕು. ಇಡೀ ಸೃಷ್ಟಿಯೇ ಸ್ಥಾವರ ಮತ್ತೆ ಇಡೀ ಸಮಾಜವೂ ಜಂಗಮ, ಹಾಗಾಗಿ ಅವೆರಡಕ್ಕೂ ಭಿನ್ನವಿಟ್ಟು ನಾವು ನೋಡಬಾರದು ಅನ್ನೋ ಒಂದು ಭಾವ ಈ ವಚನದಲ್ಲಿ ವ್ಯಕ್ತ ಆಗಿದೆ. ಮುಂದಿನ ವಚನ ನೂರ ಎಂಬತ್ತೆಂಟು. ಗೀತವ ಹಾಡಿದಡೇನು, ಶಾಸ್ತ್ರ ಪುರಾಣವ ಕೇಳಿದಡೇನು, ವೇದ ವೇದಾಂತವ ಓದಿದಡೇನು ನೋಡಿದಡೇನು, ಮನವೊಲಿದು ಲಿಂಗ ಜಂಗಮವ ಪೂಜಿಸಲರಿಯದವರು ಎಲ್ಲರಲ್ಲಿ ಪ್ರಾಜ್ಞರಾದಡೇನು, ಭಕ್ತಿ ಇಲ್ಲದವರನೊಲ್ಲ ಕೂಡಲ ಸಂಗಮ ದೇವ.
ಏನ್ ಮಾಡಿದ್ರೆ ಏನ್ ಬಂತು ಅಂತ ಹೇಳ್ತಾ ಇದ್ದಾರೆ. ಗೀತವ ಹಾಡಿದರೇನು? ಗೀತ ಅಂದ್ರೆ ರಾಗಬದ್ಧವಾಗಿ ಹಾಡುವುದು. ವಚನಗಳನ್ನೇ ತಗೊಳ್ಳಿ, ವಚನಗಳನ್ನ ರಾಗಬದ್ಧವಾಗಿ ಹಾಡ್ತೀವಿ. ಶಾಸ್ತ್ರ ಪುರಾಣವ ಕೇಳಿದರೇನು? ಎಷ್ಟು ಶಾಸ್ತ್ರ ಪುರಾಣಗಳನ್ನ ಏನು ಕೇಳಿದ್ರೆ ಏನು ಪ್ರಯೋಜನ ಬಂತು? ವೇದ ವೇದಾಂತವ ನೋಡಿದ ಓದಿದಡೇನು? ಯಾವುದನ್ನ ಏನ್ ಮಾಡಿದ್ರೇನು? ಮನವೊಲಿದು ಲಿಂಗ ಜಂಗಮವ ಪೂಜಿಸಲರಿಯದವರು. ಮನವೊಲಿದು ಅಂದ್ರೆ ಭಾವ ತುಂಬಿ, ಲಿಂಗ ಜಂಗಮವ, ಲಿಂಗ ಜಂಗಮ ಮತ್ತೆ ಜಂಗಮ ಲಿಂಗ ಅಂತ ಎರಡು ಶಬ್ದ ಬರುತ್ತೆ ವಚನಗಳಲ್ಲಿ. ಲಿಂಗ ಜಂಗಮ ಅಂತಂದ್ರೆ ಏನು ಅಂದ್ರೆ ಆ ಇಡೀ ಅಖಂಡ ಚೈತನ್ಯವೇ ಲಿಂಗ, ಅದು ಜಂಗಮವಾಗಿ ಈ ಸಮಾಜವಾಗಿ ಇಲ್ಲಿ ಬಂದಿದೆ. ಆ ಲಿಂಗವೇ ಈ ಜಂಗಮ ಎಂದು ಭಾವನೆ ತುಂಬಿ ನಾವು ಅದನ್ನ ಅರಿಯದವರು ಎಲ್ಲರಲ್ಲಿ ಪ್ರಾಜ್ಞರಾದಡೇನೋ. ಏನೇನೆಲ್ಲ ತಿಳ್ಕೊಂಡ್ರೇನು? ಪ್ರಾಜ್ಞ ಅಂತಂದ್ರೆ ಎಲ್ಲ ತಿಳ್ಕೊಳ್ಳೋದು. ಎಲ್ಲವನ್ನ ತಿಳ್ಕೊಂಡ್ರೆ ಏನ್ ಪ್ರಯೋಜನ? ಲಿಂಗ ಜಂಗಮದಲ್ಲಿ ಭಾವ ತುಂಬದೇ ಇದ್ರೆ. ಭಕ್ತಿ ಇಲ್ಲದವರನ್ನೆಲ್ಲ ಕೂಡಲ ಸಂಗಮ ದೇವ. ಭಕ್ತಿ, ಶ್ರದ್ಧೆ, ಭಕ್ತಿ ಅಂದ್ರೆ ಶ್ರದ್ಧೆ, ಮಾಡುವ ಕ್ರಿಯೆಗಳಲ್ಲಿ ಅರಿವು, ಇದು ಇಲ್ಲದಿದ್ದರೆ ಏನು ಪ್ರಯೋಜನ? ಹಾಡು ಹೇಳಿದ್ರೆ ಏನ್ ಪ್ರಯೋಜನ? ನೃತ್ಯ ಮಾಡಿದ್ರೆ ಏನ್ ಪ್ರಯೋಜನ? ಯಾವುದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ನಾವು ಭಕ್ತಿಯನ್ನ ಮಾಡಬೇಕು, ಶ್ರದ್ಧೆ ಇರಬೇಕು, ಅರಿವು ಪ್ರಧಾನವಾಗಿರಬೇಕು. ಅದರಲ್ಲಿ ಸಮಾಜವೇ ಲಿಂಗ ಜಂಗಮ ಅಂತ ಒಂದೇ ಪದ ಅದು. ಲಿಂಗ ಜಂಗಮ ಸ್ಪ್ಲಿಟ್ ಮಾಡಬಾರ್ದು. ಲಿಂಗ ಜಂಗಮ ಅಂತಂದ್ರೆ ಅಖಂಡ ಚೈತನ್ಯವೇ ಜಂಗಮವಾಗಿ ಇಲ್ಲಿ ಬಂದಿದೆ. ಜಂಗಮ ಅಂದ್ರೆ ಮತ್ತೆ ಇಡೀ ಪ್ರಕೃತಿ, ಇಡೀ ಸಮಾಜ, ಇಡೀ ಸೃಷ್ಟಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಆ ಸೃಷ್ಟಿಗೂ ಸ್ಥಾವರಕ್ಕೂ ಭಿನ್ನ ಇಲ್ಲ, ಎರಡು ಒಂದೇ ಅನ್ನುವುದು. ಸ್ಥಾವರ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಗುಡಿಯ ಲಿಂಗ ಅಲ್ಲ, ಇಡೀ ಸೃಷ್ಟಿಯೇ ಸ್ಥಾವರ, ಅಖಂಡ ಸ್ಥಾವರ ಅನ್ನುವ ಈ ವಿಚಾರವನ್ನ ಗುರುಬಸವಣ್ಣರು ಈ ವಚನದಲ್ಲಿ ತಿಳಿಸ್ತಾರೆ. ನೂರ ಎಂಬತ್ತೊಂಬತ್ತನೇ ವಚನ. ಲಿಂಗವ ಪೂಜಿಸಿದ ಬಳಿಕ ಜಂಗಮಕ್ಕೆ ಅಂಜಲೇಬೇಕು, ದಕ್ಕ ನುಂಗಿದಂತೆ ಬೆರೆತುಕೊಂಡಿರಬೇಡ, ಬೀಗಿ ಬೆಳೆದ ಕೊನೆವಾಳೆಯಂತೆ ಬಾಗಿಕೊಂಡಿದ್ದಡೆ ಬೇಡಿದ ಪದವಿಯ ನೀವ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ನೋಡಿ ಬೇರೆ ರೀತಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜಂಗಮವನ್ನ ನಂಬು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಮುಂದೆ ಯಾವ ರೀತಿ ಲಿಂಗವ ಪೂಜಿಸಿದ ಬಳಿಕ ಜಂಗಮಕ್ಕೆ ಅಂಜಲೇಬೇಕು. ಬರೀ ಲಿಂಗ ಪೂಜೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಜಂಗಮಕ್ಕೆ ಅಂಜಲೇಬೇಕು. ಅಂಜುವುದು ಅಂದ್ರೆ ಏನು? ವಿನಯವಂತಿಕೆಯನ್ನ ಹೇಳ್ತಾ ಇದ್ದಾರೆ. ಅಂಜುವುದು ಅಂದ್ರೆ ಹೆದರೋದು ಅಂತ ಅಲ್ಲ, ಇಲ್ಲಿ ವಿನಯವಂತಿಕೆಯನ್ನ ಹೇಳ್ಕೊಡ್ತಾ ಇದ್ದಾರೆ ಈ ವಚನದಲ್ಲಿ. ನೋಡಿ, ಒಂದು ಬೇರೆ ರೀತಿ ಬಂತು ಈ ವಚನ. ಈಗ ದಕ್ಕ ನುಂಗಿದಂತೆ ಬೆರೆತುಕೊಂಡಿರಬೇಡ. ದಕ್ಕ ಅಂತಂದ್ರೆ ಈ ಇದು ಏನೋ ಈ ಕಬ್ಬಿಣವನ್ನ ನುಂಗಿದಂಗೆ ಒಂಥರ ಹಿಂಗೆ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳುತ್ತಲ್ಲ, ಎದೆ ಉಬ್ಬಿಸಿ, ಆ ರೀತಿ ನಿಂತ್ಕೊಬೇಡ. ಬೆರೆತು ಅಹಂಕಾರ, ಬೆರೆತು ಅಂದ್ರೆ ಇಲ್ಲಿ ಅಹಂಕಾರ ಅಂತ. ಈ ಅಹಂಕಾರದಿಂದ ವರ್ತಿಸ್ಬೇಡ, ದರ್ಪದಿಂದ ವರ್ತಿಸ್ಬೇಡ ಅಂತ ಜಂಗಮದ ಮುಂದೆ, ಸಮಾಜದ ಮುಂದೆ.
ಬೀಗಿ ಬೆಳೆದ ಕೊನೆವಾಳೆಯಂತೆ ಬಾಗಿಕೊಂಡಿದ್ದಡೆ. ಇಲ್ಲಿ ಸಮಾಜ ಅಂದ್ರೆ ಜ್ಞಾನಿಗಳು ಕೂಡ ಬರ್ತಾರೆ, ಜಂಗಮ ಅಂದ್ರೆ ಗುರುಗಳು ಬರ್ತಾರೆ, ಜ್ಞಾನಿಗಳು ಬರ್ತಾರೆ, ಎಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಯಾವ ರೀತಿ ಇರ್ಬೇಕಂತೆ? ಬೀಗಿ ಬೆಳೆದ ಕೊನೆವಾಳೆಯಂತೆ. ಕೊನೆಬಾಳೆ ಎಲೆ ಹೆಂಗೆ ಬೀಗಿ ಬೆಳೆದಿರುತ್ತೆ, ಆದ್ರೆ ಅದು ಬಾಗಿಕೊಂಡಿರುತ್ತೆ. ಅದು ಯಾವತ್ತೂ ಕೂಡ ಬೀಗಿರೋದಿಲ್ಲ. ಬೀಗಿ ಬೆಳೆದಿರುತ್ತೆ, ಕೊಬ್ಬ ಬೆಳೆದಿರುತ್ತೆ ತುಂಬಾ ಚೆನ್ನಾಗಿ, ಆದ್ರೆ ಅದು ಹೆಂಗಿರುತ್ತೆ ಅಂದ್ರೆ ಬಾಗಿರುತ್ತೆ. ಗೊನೆ ಬಿಟ್ಟು ಬರ್ಲಿಕ್ಕ ಆ ಬಾಳೆ ಬಾಳೆ ಗಿಡ ಹೆಂಗ್ ಬಾಗುತ್ತಲ್ಲ ಹಾಗೆ ಗೊನೆ ಭರಿತ ನಾವು ಫಲಭರಿತ ಆದಾಗ ನಾವು ಬಾಗಬೇಕು ಅನ್ನುವುದು. ಬೀಗಿ ಬೆಳೆದ ಕೊನೆವಾಳೆಯಂತೆ ಬಾಗಿಕೊಂಡಿದ್ದಡೆ, ಬಾಗಬೇಕು, ಅಹಂಕಾರ ರಹಿತರಾಗಿರಬೇಕು. ಬೇಡಿದ ಪದವಿಯ ನೀವ ಕೂಡಲ ಸಂಗಮ ದೇವ. ಆಗ ನೋಡಪ್ಪ ನಿನಗೆ ಏನ್ ಬೇಕಾದ್ರೂ ಸಿಗುತ್ತೆ, ನಿನ್ನ ಜೀವನ ಸಾರ್ಥಕ ಆಗುತ್ತೆ ಅಂತ ಅರ್ಥ. ಯಾವ ದೇವರ ಏನ್ ಬೇಕಾದ್ರೂ ಕೊಟ್ಬಿಡ್ತಾನೆ ಅಂತಲ್ಲ, ನಮಗೆ ಕೇಳೋ ಗುಣವೇ ಇರೋದಿಲ್ಲ ಅವಾಗ. ಬೇಡಿವ ಬೇಡುವ ಗುಣವೇ ನಮ್ಮಲ್ಲಿ ಇರೋದಿಲ್ಲ. ಯಾಕೆ? ನಾವು ಬಾಗುವ ಗುಣ ಇದ್ದಾಗ ಬೇಡುವ ಗುಣ ಯಾವತ್ತಿಗೂ ಬರೋದಿಲ್ಲ. ಅದು ಈ ವಚನದ ಒಂದು ಭಾವ. ಮುಂದಿನ ಕೊನೆಯ ವಚನ ನೂರ ತೊಂಬತ್ತು. ಹಮ್ಮಿನ ಭಕ್ತಿ ಕರ್ಮಕ್ಕೆ ಮೊದಲು, ಮರ್ಮವ ವರ್ಮವನರಿಯದ ಮಾಟ ಸುಯಿದಾನದ ಕೇಡು, ಬಂದ ಸಮಯೋಚಿತವನರಿಯದಿದ್ದಡೆ ನಿಂದಿರಲೊಲ್ಲ ಕೂಡಲ ಸಂಗಮ ದೇವ. ನೋಡಿ, ಹಮ್ಮಿನ ಭಕ್ತಿ ಅಹಂಕಾರದಿಂದ ಮಾಡುವ ಭಕ್ತಿ, ದಾಸೋಹನೇ ಇರ್ಬೋದು, ಮತ್ತೆ ಯಾರಿಗೋ ಏನೋ ಕೊಡೋದಿರ್ಬೋದು, ದಾನದ ರೂಪದಲ್ಲಿ ಅಹಂಕಾರದಿಂದ ಕೊಡುವುದು, ಅಹಂಕಾರದಿಂದ ವರ್ತಿಸುವುದು, ಇದೇ ಹಮ್ಮಿನ ಭಕ್ತಿ ಕರ್ಮಕ್ಕೆ ಮೊದಲು. ಇದು ಕರ್ಮವನ್ನ ಹುಟ್ಟು ಹಾಕ್ತಾ ಇದೆ ನಮ್ಮಲ್ಲಿ. ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತ ಹೇಳ್ತಾರಲ್ಲ, ಈ ಕರ್ಮಕ್ಕೆ ಮೊದಲು ಯಾವುದು? ನಮ್ಮ ಅಹಂಕಾರ. ವರ್ಮವನರಿಯದ ಮಾಟ ಸೈದಾನ ಕೇಡು, ಅಂದ್ರೆ ಕೊಡುವುದು. ಸೈದಾನ ಅಂತಂದ್ರೆ ನಮ್ಮಲ್ಲಿರುವುದನ್ನ ಕೊಡುವುದು. ಯಾವುದು? ವರ್ಮವನರಿಯದ ಮಾಟ, ನಾವು ಕೊಡ್ತಾ ಕೊಡುವುದು, ಅಹಂಕಾರದಿಂದ ಕೊಡುವುದು, ಇದು ವ್ಯರ್ಥ. ಅಹಂಕಾರದಿಂದ ಕೊಡಬಾರದು. ಬೀಗಿ ಬಾಳೆ ಬೆಳೆದ ಬಾಳೆಯಂತೆ ಬಾಗಿಕೊಂಡಿರ್ಬೇಕು ಅಂತ. ಬಂದ ಸಮಯೋಚಿತವನರಿಯದಿದ್ದಡೆ, ಆ ಸಮಯಕ್ಕೆ ತಕ್ಕಂತೆ ನಾವು ನಡೆದುಕೊಳ್ಳಬೇಕು. ವಿವೇಕವಂತ ವಿವೇಕ ಮತ್ತೆ ನಮ್ಮಲ್ಲಿ ಆ ವಿವೇಕ ಪ್ರಜ್ಞೆ ಯಾವಾಗ್ಲೂ ಜಾಗೃತವಾಗಿರ್ಬೇಕು. ನಿಂದಿರಲೊಲ್ಲ ಕೂಡಲ ಸಂಗಮ ದೇವ. ಆ ರೀತಿ ವಿವೇಕ ಪ್ರಜ್ಞೆ ಮತ್ತೆ ಈ ವಿನಯವಂತಿಕೆ ನಮ್ಮಲ್ಲಿ ಇಲ್ಲ ಅಂದ್ರೆ ನಮಗೆ ಅದರಿಂದ ಯಾವ ಇಂಥ ಮಹಾ ಭಕ್ತಿಗಳಿಂದ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಅಹಂಕಾರದಿಂದ ದರ್ಪದಿಂದ ವರ್ತಿಸಿದ್ರೆ ನಮಗೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಇನ್ನು ನಾವು ಕೆಳಮ ಕೆಳಕ್ಕೆ ಕೆಳಕ್ಕೆ ಜಾರ್ತಾ ಹೋಗ್ತೀವಿ ಎನ್ನುವ ಒಂದು ವಿಚಾರವನ್ನು ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.